ಸುಕ್ಷೇತ್ರವಾಗಿರ್ತಕ್ಕಂಥ ಅಗರಖೇಡ ಗ್ರಾಮದಲ್ಲಿ ಶಂಕರಲಿಂಗ ಜೈ ಭವಾನಿ ಯುವಕ ಮಂಡಳಿಯವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಸರಾ ಹಬ್ಬದ ಪ್ರಯುಕ್ತವಾಗಿ ವಿಶೇಷವಾಗಿ ಈ ವರ್ಷ ನವಲಗುಂದ ನಾಗಲಿಂಗ ಶಿವಯೋಗಿಗಳ ಪ್ರವಚನವನ್ನು ಹಮ್ಮಿಕೊಂಡಿದ್ದಾರೆ. ನಿಮಗೆಲ್ಲ ಅನಿಸಬಹುದು, ಇಲ್ಲಿ ಕೂಡಿಸಿದ್ದು ಭವಾನಿ ಮಾತೆಯನ್ನು, ಇಲ್ಲಿ ಇರೋದು ಭವಾನಿ ಮಾತೆ. ಭವಾನಿ ಮಾತೆಯನ್ನು ಕೂಡಿಸಿ ಯಾವುದೋ ಒಬ್ಬ ಶಿವಯೋಗಿಯ ಪುರಾಣ ಹೇಳಕಚ್ಚಾರಲ್ಲ ಅಂತ ನಿಮಗೆ ಅನಿಸ್ಬೋದು. ಆದ್ರೆ ನವಲಗುಂದ ನಾಗಲಿಂಗ ಶಿವಯೋಗಿಗಳು ಯಾರು ಗೊತ್ತೇನು? ನವಲಗುಂದ ನಾಗಲಿಂಗ ಶಿವಯೋಗಿಗಳು ಕಾಳಿಕಾ ಮಾತೆಯ ವರಪುತ್ರ. ಇವರು ವರಪುತ್ರ. ಎಂತಹ ದೊಡ್ಡ ಮಹಾಶಿವಯೋಗಿ, ಎಂತಹ ದೊಡ್ಡ ಮಹಾತ್ಮ ನವಲಗುಂದ ನಾಗಲಿಂಗ ಶಿವಯೋಗಿ ಅಂತಂದ್ರೆ ಸಾಕ್ಷಾತ್ ತುಳಜಾಪುರದ ಅಂಬಾಭವಾನಿ ತನ್ನ ಕೈಯಾರೆ ಊಟ ಮಾಡಿಸ್ಯಾಳ. ಯಾರಿಗೆ? ನಾಗಲಿಂಗ ಶಿವಯೋಗಿಗಳಿಗೆ ಕೈಯಾರೆ ಊಟ ಮಾಡಿಸ್ತಾಳ್ರಿ ಒಬ್ಬಳು ತಾಯಿ. ಅಂತಹ ದೊಡ್ಡ ಮಹಾತ್ಮ, ಅಂತಹ ಮಹಾತ್ಮನ ಚರಿತ್ರೆಯನ್ನು ನಾವು ಕೇಳಲಿಕ್ಕೆ ಪ್ರಾರಂಭವನ್ನು ಮಾಡೀವಿ. ನಿನ್ನೆ ದಿವಸ ಪ್ರಾರಂಭವಾಗಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಮಳೆ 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 ಮಳೆಯಿಂದಾಗಿ ಹಳ್ಳ ಬಂದದ. ಹಳ್ಳದಿಂದ ನಾವು ಅಲ್ಲೇ ಉಳ್ಕೊಂಡು ಬಿಟ್ಟಿವಿ ಮಠದಾಗ. ಅದಕ್ಕೆ ಇವತ್ತಿನಿಂದ ನವಲಗುಂದ ನಾಗಲಿಂಗ ಶಿವಯೋಗಿಗಳ ಪುರಾಣ ಪ್ರಾರಂಭ. ಈ ಲೋಕದೊಳಗ ಅನೇಕ ಮಹಾತ್ಮರು ಸಂತ. ಯಾವಾಗ ಈ ಲೋಕದೊಳಗ ಮಹಾತ್ಮರ, ಶರಣರ, ಸಂತರ ಜನ್ಮ ಆಗುತ್ತದೆ ಅಂತಂದರೆ, ಪಾಪಗಳು ಯಾವಾಗ ಈ ಲೋಕದೊಳಗೆ ಹೆಚ್ಚಾಗುತ್ತವೆ ಅಂತಹ ಸಮಯದೊಳಗ ಈ ಲೋಕವನ್ನು ಮತ್ತೆ ಧರ್ಮದ ಪ್ರಕಾರವಾಗಿ ನಡೆಸಲು ಸಾಕ್ಷಾತ್ ಶಿವನೇ ಏನು ಮಾಡ್ತಾನೆ ಅಂತಂದರೆ ತನ್ನ ಹರರೂಪವನ್ನು ಬಿಟ್ಟು ನರನಾಗಿ ಬಂದು ಗುರುವಾಗಿ ಈ ಜಗತ್ತನ್ನು ತಿದ್ದುವಂಥ ಕೆಲಸ ಆ ಶಿವ ಮಾಡ್ತಾ ಇದ್ದಾನೆ. ಹಾಗಾಗಿ ನೋಡಿ, ಯಾವುದೇ ಪುರಾಣಗಳು ಹೇಳೋದು ಒಂದೇ, ವಚನಗಳು ಹೇಳೋದು ಒಂದೇ, ಶಾಸ್ತ್ರಗಳು ಹೇಳೋದು ಒಂದೇ. ಈ ಜಗತ್ತಿನೊಳಗ ಗುರುವಿಗಿಂತ ದೊಡ್ಡವರು ಯಾರೂ ಇಲ್ಲ, ಗುರುವಿಗಿಂತ ದೊಡ್ಡವರು ಯಾರೂ ಇಲ್ಲ. ಯಾಕೆ ಈ ಜಗತ್ತಿನೊಳಗ ಗುರುವಿನನ್ನ ದೊಡ್ಡವರು ಅಂತ ಕರೆದ್ರು ಅಂದ್ರೆ ಕವಿ ಸರ್ವಜ್ಞ ಒಂದು ಕಿಮ್ಮತ್ತಿನ ಮಾತು ಬರೀತಾನೆ. ಬಂಧುಗಳು ಬಂದುಂಡು ಹೋದರು ಬಂಧನವ ಕಳೆಯಲರಿಯರು, ಗುರುವಿಗಿಂತ ಬಂಧುಗಳುಂಟೆ ಸರ್ವಜ್ಞ ಅಂತ ಕಿಮ್ಮತ್ತಿನ ಮಾತು ಬರೀತಾನೆ ನೋಡಿ. ಬಂಧುಗಳು ಬಂದುಂಡು ಹೋದರು ಬಂಧನವ ಕಳೆಯಲರಿಯರು, ಗುರುವಿಗಿಂತ ಬಂಧುಗಳುಂಟೆ ಸರ್ವಜ್ಞ. ಈ ಲೋಕದೊಳಗ ನಿಮ್ಮ ಮನೆಗೆ ಬೀಗರು ಬರ್ತಾರ, ಬಿಜ್ಜರು ಬರ್ತಾರ, ಬಂಧುಗಳು ಬರ್ತಾರ. ಬಂದವರು ಬರೀ ಊಟ ಮಾಡಿ ಹೋಗ್ತಾರ ಹೊರತು ನಿಮ್ಮ ದುಃಖವನ್ನ ಅವರು ಕಳೆಯಂಗಿಲ್ಲ. ನಿಮ್ಮ ದುಃಖವನ್ನ ಯಾರು ಕಳೀತಾರೆ ಅಂತಂದ್ರೆ ಸದ್ಗುರುನಾಥ ಕಳೀತಾನೆ, ಸದ್ಗುರುನಾಥ ಕಳೀತಾನೆ. ಅಂಥ ತಾಕತ್ತು ಯಾರಿಗಿರ್ತದೆ ಗೊತ್ತೇನು? ಗುರುವಿಗೆ ಮಾತ್ರ ಇರುತ್ತದೆ. ನಿಮಗೆಲ್ಲ ಗೊತ್ತಿರಬೇಕು, ಹುಬ್ಬಳ್ಳಿ ಒಳಗ ಸದ್ಗುರು ಸಿದ್ಧಾರೂಢರು ಅಂತ ಆಗಿ ಹೋದ್ರು. ಗೊತ್ತದ ಇಲ್ಲವ? ಇಲ್ಲೇ ಮ್ಯಾಲ ಸಿದ್ಧಾರೂಢ ಮಠ ಐತಿ. ಎಂಥವರು ಸಿದ್ಧಾರೂಢರು ಅಂತಂದ್ರೆ ನಿಮಗೆ ಹೇಳಾಕತ್ತೀನಿ, ಗುರುವಿನ ಕಿಮ್ಮತ್ತನ್ನೋದು ಎಷ್ಟಿರ್ತದ ಅಂತ ಹೇಳಾಕತ್ತೀನಿ ನಿಮಗ. ಹುಬ್ಬಳ್ಳಿ ಒಳಗ ಸದ್ಗುರು ಸಿದ್ಧಾರೂಢರು ಅಂತ ಆಗಿ ಹೋದ್ರು. ಸರಸ್ಸಾಗಿತ್ತು. ಪ್ರತಿನಿತ್ಯವೂ ಕೂಡ ಆ ಹುಬ್ಬಳ್ಳಿ ಒಳಗ ಸದ್ಗುರು ಸಿದ್ಧಾರೂಢರು ಶಾಸ್ತ್ರ ಹೇಳ್ತಿದ್ರು. ಹೀಗೆ ಶಾಸ್ತ್ರ ಹೇಳಬೇಕಾದ ಸಮಯದೊಳಗ ಸದ್ಗುರು ಸಿದ್ಧಾರೂಢರಿಗೆ ಸರಿ ಸುಮಾರು 80 ವರ್ಷ ವಯಸ್ಸು. ಶಾಸ್ತ್ರವನ್ನ ಹೇಳಬೇಕಾದಾಗ ಮಠದ ಮೆಟ್ಟಿಲುಗಳನ್ನು ಹತ್ತಬೇಕಾಗಿತ್ತು ಸಿದ್ಧಾರೂಢರು. ಮಠದ ಮೆಟ್ಟಿಲುಗಳನ್ನ ಹಿಂಗ ಹತ್ತಬೇಕಾದಾಗ ಸಿದ್ಧಾರೂಢರ ಶರೀರ ಜೋಲಿ ಹೊಡಿತಿತ್ತು. ಯಾಕೆ ಹೇಳ್ರಿ? ವಯಸ್ಸಾಗ್ಯದ. ಈಗ ನೋಡ್ರಿ, ವಯಸ್ಸಾದವರು ನಡಿಬೇಕಾದಾಗ ಹಿಂಗೊಮ್ಮೆ ನಡೀತಾರೆ, ಹಿಂಗೊಮ್ಮೆ ನಡೀತಾರೆ, ಹಿಂಗೊಮ್ಮೆ ನಡೀತಾರೆ, ಹಿಂಗೊಮ್ಮೆ ನಡೀತಾರೆ. ಯಾಕ? ಶರೀರ ಜೋಲಿ ಹೊಡಿತದ. ಈ ಶರೀರಕ್ಕ ವಯಸ್ಸಾಗ್ತದೆ. ಯಾವಾಗ ಯಾವಾಗ ಈ ಶರೀರಕ್ಕೆ ವಯಸ್ಸಾಗ್ತದೆ, ಶರೀರ ಜೋಲಿ ಹೊಡಿತದ, ಚರ್ಮ ಮುದ್ದಿ ಆಗ್ತದ, ಕಣ್ಣ ಕಾಣಂಗಿಲ್ಲ, ಕಿವಿ ಕೇಳಂಗಿಲ್ಲ. ಗಾತ್ರಂ ಸಂಕುಚಿತಂ ಗತಿರ್ವಿಗಲಿತಾಹ. ಯಾವಾಗ ಯಾವಾಗ ಈ ಶರೀರಕ್ಕೆ ವಯಸ್ಸಾಗ್ತದ, ಆದಂಗ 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 ಶರೀರ ಜೋಲಿ ಹೊಡಿತದ. 80 ವರ್ಷ ವಯಸ್ಸಾಗಿರ್ತಕ್ಕಂಥ ಸಿದ್ಧಾರೂಢರು ಮಠದ ಮೆಟ್ಟಿಲುಗಳನ್ನ ಹತ್ತಬೇಕಾದ್ರೆ ಹಿಂಗ ಶರೀರ ಜೋಲಿ ಹೊಡಿತಿತ್ತಂತ. ಎಲ್ಲಿ ಜೋಲಿ ಹೊಡ್ಯಾಕತ್ತಿತ್ತಲ್ಲ, ಇದನ್ನ ಒಬ್ಬ ಶಿಷ್ಯ ನೋಡ್ತಾನ ಮಠದೊಳಗ. ಒಬ್ಬ ಶಿಷ್ಯ ನೋಡಿದ, ಅವನಿಗನಿಸ್ತದೆ, ನಮ್ಮಪ್ಪ ಸಿದ್ಧಾರೂಢ ಭಾಳ ವಯಸ್ಸಾಗ್ಯದ, ನಮ್ಮಪ್ಪ ಸಿದ್ಧಾರೂಢ ಮೆಟ್ಟಿಲುಗಳನ್ನ ಹತ್ತಾಕತ್ತಾನ, ಎಲ್ಲಾದ್ರೂ ಬಿದ್ದಗಿದ್ದಾನು, ನಮ್ಮಪ್ಪ ಬಿದ್ರ ನನಗ ತ್ರಾಸ ಆಗ್ತದ ಅಂತ ಅನ್ನುವ ಭಾವನೆಯನ್ನ ಮನದೊಳಗಿಟ್ಟುಕೊಂಡು ಸಿದ್ಧಾರೂಢರ ಕೈ ಹಿಡಿದು ಮೆಟ್ಟಿಲುಗಳನ್ನು ಹತ್ತಿಸಬೇಕು ಅಂತ ಬಂದು ಓಡೋಡಿ ಬಂದು ಸಿದ್ಧಾರೂಢರ ಕೈ ಹಿಡಿತಾನ. ಯಾವಾಗ ಸಿದ್ಧಾರೂಢರ ಕೈ ಹಿಡ್ದ, ಸಿದ್ಧಾರೂಢರ ಅಂದ್ರಂತ, ಏ ಮಗನ ಕೈ ಬಿಡು, ಕೈ ಬಿಡು ಅಂದ್ರು ಅವ್ರು. ಕೈ ಬಿಡು, ಮೊದಲು ಕೈ ಬಿಡು. ಅವ ಅಂದ, ಯಪ್ಪ ಯಾಕ್ರಿ ಕೈ ಬಿಡು ಅಂತೀರಿ? ನಿಮಗೆ ವಯಸ್ಸಾಗ್ಯದ, ಶರೀರ ಜೋಲಿ ಹೊಡ್ಯಾಕತ್ತದ, ಮೆಟ್ಟಿಲುಗಳನ್ನ ಹತ್ತಬೇಕಾದ್ರ ಎಲ್ಲಿ ಬಿದ್ದಿಗಿದ್ದೀರಿ ಅಂತ ನಿಮ್ಮ ಕೈ ಹಿಡ್ದೀನಿಯಪ್ಪ, ನಿಮ್ಮ ಕೈ ಹಿಡಿದು ಆ ಮೆಟ್ಟಿಲುಗಳನ್ನ ನಾನು ಹತ್ತಿಸ್ತೀನಿ ಯಪ್ಪ ಅಂದ್ರ ಸಿದ್ಧಾರೂಢರಂತಾರ, ಮೊದಲು ಕೈ ಬಿಡು, ನೀ ಮೊದಲು ಕೈ ಬಿಡು. ಯಾಕೆ ಕೈ ಬಿಡು ಅಂತೀರಿ? ನಾ ಯಾಕೆ ಕೈ ಬಿಡು ಅಂತೀನಿ ಅಂದ್ರ, ನೀವು ಮನುಷ್ಯರು ಏನದಿರಲ್ಲ ಭಾಳ ಡೇಂಜರ್ ಅದಿರಿ ಅಂದ್ರೆ ಅವ್ರು ಸಿದ್ಧಾರೂಢರು. ನೀವು ಮನುಷ್ಯರು ಏನದಿರಲ್ಲ, ನೀವು ಗ್ಯಾರಂಟಿ ಮನುಷ್ಯರಲ್ಲ, ನೀವು ಗ್ಯಾರಂಟಿ ಅಲ್ಲ, ನೀವು ಭಾಳ ಡೇಂಜರ್ ಅದಿರಿ, ಭಾಳ ಅಪಾಯಕಾರಿ ಅದಿರಿ. ಅವ ಶಿಷ್ಯ ಅಂತ, ಯಾಕ್ರಿ ಅಪ್ಪ ಹಂಗಂತೀರಿ, ಎಲ್ಲಿ ಬಿದ್ದಿಗಿದ್ದೀರಿ ಅಂತ ಕೈ ಹಿಡಿದು ಮ್ಯಾಲ ಹಚ್ಚಾಕ ಹೋದ್ರ ನಮಗ ಡೇಂಜರ್ ಅಂತೀರಲ್ಲ, ಅಂಥದ್ದೇನು ನಾವು ಮಾಡೀವಿ? ಸಿದ್ಧಾರೂಢರು ಅಂತಾರಂತ, ನಾ ನಿನಗೆ ಯಾಕೆ ಕೈ ಹಿಡಿಬೇಡ ಅನ್ನಕತ್ತೀನಿ ಗೊತ್ತೇನೋ ತಮ್ಮ, ನೀವು ಮನುಷ್ಯರು ಏನದಿರಲ್ಲ ಭಾಳ ಡೇಂಜರ್ ಅದಿರಿ. ಯಾಕೆ ಡೇಂಜರ್ ಅದಿರಿ ಅಂತಂದ್ರ, ನೀ ನನಗೆ ಕೈ ಹಿಡಿಬೇಡ, ನಾ ನಿನಗೆ ಕೈ ಹಿಡಿತೀನಿ. ಕಾರಣ ಏನು ಗೊತ್ತೇನು, ನೀವು ಎಷ್ಟು ಡೇಂಜರ್ ಅದಿರಿ ಅಂತಂದ್ರ, ನಿನಗೆ ಯಾಕೆ ನಾ ಕೈ ಹಿಡಿಬೇಡ ಅನ್ನಕತ್ತೀನಿ ಅಂತಂದ್ರ, ಮಕ್ಕಳ್ರ ನೀವು ಎಂತಹ ಡೇಂಜರ್ ಅದಿರಿ ಅಂತಂದ್ರ, ಹಿಡಿದ ಕೈ ಯಾವಾಗ ಅರ್ಧಕ್ಕೆ ಬಿಡ್ತೀರಿ ಗೊತ್ತಾಗಂಗಿಲ್ಲ. ಸಿದ್ಧಾರೂಢ ಅಂದ್ರಂತ, ನೀವು ಹಿಡಿದ ಕೈ ಯಾವಾಗ ಅರ್ಧಕ್ಕ ಬಿಡ್ತೀರಿ ಅನ್ನೋದು ಗೊತ್ತಾಗಂಗಿಲ್ಲ. ಅದಕ್ಕೆ ನೀ ಕೈ ಹಿಡಿಬೇಡತಮ್ಮ, ನಾ ಕೈ ಹಿಡಿತೀನಿ. ನೀ ಕೈ ಹಿಡಿದಿ ಅಂತಂದ್ರ ಅರ್ಧಕ್ಕ ಕೈ ಬಿಡ್ತಿ, ಒಂದು ಸಲ ನಾನು ಕೈ ಹಿಡ್ದ ಅಂದ್ರ ಮುಕ್ತಿ ಎಂಬ ದಡಕ ಮುಟ್ಟಿಸ್ತೀನಿ ಅಂತ ಸಿದ್ಧಾರೂಢರು ಹೇಳಿದ್ರಂತ. ಸಿದ್ಧಾರೂಢರು ಹೇಳಿದ್ರಂತ. ಇದು ಗುರುವಿನ ತಾಕತ್ತು, ಇದು ಗುರುವಿನ ತಾಕತ್ತು. ಅದಕ್ಕೆ ಬದುಕವರು ಮನುಷ್ಯರನ್ನ ನಂಬಿ ಬದುಕಬ್ಯಾಡ್ರಿ, ಗುರುವಿನನ್ನ ನಂಬಿ ಬದುಕರಿ. ಗುರುವಿನನ್ನ.
ಗುರುಧಾನ ಬಿಡಬ್ಯಾಡ ಪರದೇಶಿ, ಹರಧ್ಯಾನ ಮರಿಬ್ಯಾಡ ಸನ್ಯಾಸಿ, ಗುರುಧ್ಯಾನ ಬಿಡಬ್ಯಾಡ ಪರದೇಶಿ. ಶ್ವಾನನಂತೆ ಕಂಡ ಕಂಡ ವಸ್ತು ಮೂಸಿ, ಶ್ವಾನನಂತೆ ಕಂಡ ಕಂಡ ವಸ್ತು ಮೂಸಿ, ನೀ ಭವದಿ ಬಿದ್ದಾದಿ ಬಹುಗಾಸಿ, ನೀ ಭವದಿ ಬಿದ್ದಾದಿ ಬಹುಗಾಸಿ. ಗುರು ಧ್ಯಾನ ಬಿಡುಬ್ಯಾಡ ಪರದೇಶಿ. ಕೊಟ್ಟ ಭಾಷೆ ತಪ್ಪ ಬ್ಯಾಡ ಬೇವಾರ್ಸಿ, ಕೊಟ್ಟ ಭಾಷೆ ತಪ್ಪ ಬ್ಯಾಡ ಬೇವಾರ್ಸಿ. ಎಟ್ಟಿತನವ ಬಿಟ್ಟು ನಡೆಯೋ ಹುಕುಮಾಸಿ, ಕೆಟ್ಟ ಗುಣವ ಅಟ್ಟಿ ಕೇಳೋ ಜಕ್ಮಾಸಿ, ಕೆಟ್ಟ ಗುಣವ ಅಟ್ಟಿ ಕೇಳೋ ಜಕ್ಮಾಸಿ. ಶ್ರೇಷ್ಠ ಪದವಿಯ ಪಡೆದು ಬಾಳು ನಿಜವಾಸಿ, ಶ್ರೇಷ್ಠ ಪದವಿಯ ಪಡೆದು ಬಾಳು ನಿಜವಾಸಿ. ಗುರು ಧ್ಯಾನ ಬಿಡಬೇಡ ಪರದೇಶಿ. ನಂಬಿದವರ ಗಿರಿಯ ಬ್ಯಾಡ ಮಾಘಾಸಿ, ಸಾಂಬನಿನ ನರಕ ಕೊಗೆಯುವ ಬಲುಮಾಸಿ. ಶುಂಭನಂತೆ ತಿರುಗಬ್ಯಾಡೋ ಎಲೋ ಹೇಸಿ, ಶುಂಭನಂತೆ ತಿರುಗಬ್ಯಾಡೋ ಎಲೋ ಹೇಸಿ. ಕಂಬಕ್ಕೆ ನಿನ್ನ ಕಟ್ಟಿ ಬಡಿತಾರೋ ಎಲೋ ಯಾಸಿ, ಕಂಬಕ್ಕೆ ನಿನ್ನ ಕಟ್ಟಿ ಬಡಿತಾರೋ ಎಲೋ ಯಾಸಿ. ಗುರು ಧ್ಯಾನ ಬಿಡಬ್ಯಾಡ ಪರದೇಶಿ. ಸಂತ ಜನರ ಬಯ್ಯ ಬ್ಯಾಡ ಪುರಮಾಸಿ, ಸಂತ ಜನರ ಬಯ್ಯ ಬ್ಯಾಡ ಪುರಮಾಸಿ. ಕಂತೆ ಕಟ್ಟಿ ಸುಳ್ಳ ಹೇಳದಿರು ಕೈ ಬೀಸಿ, ಕಂತು ಹರನ ರೂಪ ಚಿಣಮಗೆರಿ ಗುಡ್ಡದ ವಾಸಿ, ಕಂತು ಹರನ ರೂಪ ಚಿಣಮಗೆರಿ ಗುಡ್ಡದ ವಾಸಿ. ಮಹಾಂತೇಶನ ಪಾದಕ ಎರಗು ಭವನಾಸಿ, ಮಹಾಂತೇಶನ ಪಾದಕ ಎರಗು ಭವನಾಸಿ. ಗುರು ಧ್ಯಾನ ಬಿಡುಬ್ಯಾಡ ಪರದೇಶಿ, ಹರ ಧ್ಯಾನ ಮರಿಬ್ಯಾಡ ಸನ್ಯಾಸಿ.
ಗುರು ಧ್ಯಾನ ಬಿಡುಬ್ಯಾಡ ಪರದೇಶಿ, ಗುರು ಧ್ಯಾನ ಬಿಡುಬ್ಯಾಡ ಪರದೇಶಿ. ಸಾಂಬಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.